ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ ಎಸ್ ಎಂ ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ಜಮಖಂಡಿ ತಾಲೂಕಿನ ಮಧುರಖಂಡಿ ಗ್ರಾಮದಲ್ಲಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಜಮಖಂಡಿ ಹಾಗೂ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ವಿದ್ಯಾರ್ಥಿಗಳ ಪ್ರತಿಭಾ ಕಾರಂಜಿ ತಾಲೂಕಾ ಮಟ್ಟದ ಎರಡ್ ಸಾವಿರದ ಇಪ್ಪತ್ತೈದರ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು ಗೌರವಿಸು ಜೀವನವ ಗೌರವಿಸು ಚೇತನವ ಆರೋದು ಜಂಗಮವೆದು ಭೇದವೆನಿಸದಿರು ಹೊರುವುದೇ ಜೀವನ ಸಮೃದ್ಧಿಗೋಸುರ ನಿನಗೆ ದಾರಿಯೋತ್ಮನೊಂದಿಗೆ ಮಂಕುತಿಮ್ಮ ಎಂಬಂತೆ ಇಂದಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಕರು ಆದ ತೀರ್ದಾಳ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿದ್ದು ಸೌದಿ ದುಂಡಯ್ಯ ಹಿಡ್ಕಲ್ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಮಧುರಕಂಡಿ ಅಶೋಕ್ ಕೆ ಬಸಣ್ಣವರ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜಮಖಂಡಿ ಈರಯ್ಯ ಬಡ್ಗೇರ್ ಅಧ್ಯಕ್ಷರು ಡಿ ಎಂ ಸಿ ಶ್ರೀಮತಿ ವೆಂಕವ ಹಿರೇಕುರ್ಬರ್ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಮಧುರಕಂಡಿ ಕಾಡೇಶ್ ಕೊಲ್ಲೂರು ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಜಮಖಂಡಿ ಸಂತೋಷ್ ತಳಕೇರಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷರು ಜಮಖಂಡಿ ಡಬ್ಲ್ಯುವೈ ಭಜಂತ್ರಿ ಪ್ರಾರ್ಥನೆ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನಾ ಹಾಗೂ ನಾಡಗೀತೆ ಗುರು ಗಾಯನ ತಂಡದಿಂದ ವಂದನಾರ್ಪಣೆ ಎಸ್ಆರ್ ಅತನಿಸರ್ ಇನ್ನು ಹಲವು ಶಿಕ್ಷಕ ಶಿಕ್ಷಕಿಯರು ಮುಖಂಡರು ಗ್ರಾಮಸ್ಥರು ಉಪಸ್ಥಿತರಿದ್ದರು ವರದಿ ಶ್ರೀಕಾಂತ್ ಮಠಪತಿ ಎಸ್ಎಂ ಸುದ್ದಿಮೆ ಆರ್ಟ್ ಆ್ಯಸ್ ವೆಲ್ ಎಸ್ ಸೈನ್ಸ್ ಅಂತ ಕರಿತಾರೆ ಅದನ್ನು ಅಕ್ಷರಶಃ ಜಾರಿ ಮಾಡಿ ಅತ್ಯುತ್ತಮವಾದ ಆಡಳಿತವನ್ನು ನೀಡುವುದರೊಂದಿಗೆ ಶಿಕ್ಷಕರ ಎಲ್ಲರಿಗೂ ಕೂಡ ಹೆಸರಾಗಿದ್ದಾರೆ ನಮ್ಮ ಸಾಹೇಬ್ರು ಬಸವನವ್ರು ಹೃದಯಪೂರ್ವಕ ಪ್ರೀತಿಯ ಸನ್ಮಾನ ಹಾಗೆ ಶ್ರೀ ಸಂಭವೇಶ್ವರ ಕೂಡ ವೇದಿಕೆ ಆಗಮಿಸಲಿಕ್ಕೆ ನೆನೆಸ್ಕೊಳ್ತೇನೆ ನಂತರ ಎಲ್ಲ ಪತ್ರಿಕಾ ಮಾಧ್ಯಮದ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಇಲ್ಲಿ ಗೌರವನ್ಮಿತ ಅತಿಥಿ ಮಹೋದಯರಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶಾಲೆಗಳ ಮಾರ್ಗದರ್ಶಕ ಶಿಕ್ಷಕರಿಗೂ ಕೂಡ ಮುಖ್ಯೋಪಾಧ್ಯಾಯ ಎಲ್ಲರಿಗೂ ಪ್ರೀತಿ ಪಾತ್ರರಾಗಿ ಯಾಕಂದರೆ ಆಡಳಿತ ಅಂದರೆ ಇದು ಸುಮ್ಮನೆ ಅಲ್ಲ ಎಷ್ಟು ಸಡಿಲ ಇರಬೇಕು ಅಷ್ಟು ಸಡಿಲ ಇರಬೇಕು ಎಷ್ಟು ಜಗಿಡಿಬೇಕು ಅಂತ ಇಬೇಕು ಅಡಲಿಟೇಷನ್ ಇದೆ ಆರ್ಟ್ ಆ್ಯಸ್ ವೆಲ್ ಎಸ್ ಸೈನ್ಸ್ ಅಂತ ಕರೀತಾರೆ ಅದನ್ನು ಅಕ್ಷರಶಃ ಜಾರಿ ಮಾಡಿ ಅತ್ಯುತ್ತಮವಾದ ಆಡಳಿತವನ್ನು ನೀಡುವುದರೊಂದಿಗೆ ಶಿಕ್ಷಕರ ಎಲ್ಲರಿಗೂ ಕೂಡ ಹೆಸರಾಗಿದ್ದಾರೆ ನಮ್ಮ ಸಾಯಿರು ಬಸವನವಸರು ಹದಯಿತು ಪ್ರೀತಿಯ ಸನ್ಮಾನ ವೇದಿಕೆ ನಂತರ ರಭುಬಾಯಿ ಬಹುಶಃ ಪ್ರತಿಭಾ ಕಾರಂಜಿ ಅಂದ್ರ ಮಕ್ಕಳನ್ನ ಎಲ್ಲಾ ಮೂಲಗಳಿಂದ ಬೆಳೆಸುವುದು ಒಂದರಾಗಿ ಹಿಂದುಳಿಯಬಾರದು ಸರ್ವತೋಮುಖ ಅಭಿವೃದ್ಧಿ ಸರ್ವತೋಮುಖ ಬೆಳವಣಿಗೆ ಆಗ್ಬೇಕು ಅನ್ನುವಂತ ದೃಷ್ಟಿಯೊಳಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಾಗಿದೆ ಮತ್ತು ಕೆಲವೊಂದು ಮಕ್ಕಳಲ್ಲಿ ಎಲೆಮರೆ ತಾಯಿ ತರ ಪ್ರತಿಭೆಗಳಿರ್ತಾವ ಆ ಪ್ರತಿಭೆಗಳನ್ನು ಹೊರಗೆ ತರಬೇಕಾದ್ರೆ ಇಂಥ ಕಾರ್ಯಕ್ರಮರ ಅವಕಾಶಗಳನ್ನು ಕೊಡೋದು ಬಹಳ ಅತ್ಯವಶ್ಯಕ ಅದು ಬಹುಶಃ ದೈವದತ್ತ ಕೊಡುಗೆ ಆಯಾ ಮಕ್ಕಳಿಗೆ ಎಲ್ಲರಿಗೂ ಬರಂಗಿಲ್ಲ ಸಂಗೀತ ಎಲ್ಲರಿಗೂ ಬರಂಗಿಲ್ಲ ಡ್ಯಾನ್ಸ್ ಮಾಡೋದು ಸಹಿತ ಎಲ್ಲರಿಗೂ ಬರಂಗಿಲ್ಲ ಅನೇಕ ವಿಷಯಗಳ ಬಗ್ಗೆ ಮಾತನಾಡೋ ಜ್ಞಾನ ಅದು ಸಹಿತ ಎಲ್ಲರಿಗೂ ಬರುವುದಿಲ್ಲ ಆ ದೇವರ ಒಬ್ಬೊಬ್ಬರಿಗೆ ಒಂದೊಂದು ಸಾಮರ್ಥ್ಯ ಕೊಡ್ತಿರ್ತಾನೆ ಅದನ್ನು ನಾವು ಈ ಪ್ರತಿಭಾ ಕಾರಂಜಿಯ ಮುಖಾಂತರ ಅವರಿಗೆ ಅವಕಾಶ ಕೊಟ್ಟು ಅದನ್ನು ಹೊರಗತ್ತಾಗಿದ್ದು ಅವರಿಗೆ ಅವ್ರನ್ನ ಬೆಳೆಸಿ ತಾಲೂಕು ಮಟ್ಟದ್ದು ಜಿಲ್ಲಾ ಮಟ್ಟದ್ದು ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದಲ್ಲದೂ ಸಹಿತ ಆ ಪ್ರತಿಭೆಯನ್ನ ಬೆಳಕಿಗೆ ತರುವಂತ ಕೆಲಸವನ್ನು ಮಾಡಲಿಕ್ಕೆ ಈ ಕಾರ್ಯಕ್ರಮ ನಡೀತಾ ಇದೆ ನಾವು ಚಿಕ್ಕವರಿದ್ದಾಗ ಹೈಸ್ಕೂಲ್ ಕಲಿಯಾಗ ಸಹಿತ ಕೆಲವೊಂದು ಹಳ್ಳಿಯವರು ಬಹಳ ಸುಂದರವಾಗಿ ವೈಯಕ್ತಿಕ ಗಾಯನ ಹಾಡ್ತಾ ಇದ್ದು ಅವ್ರು ಹಾಡ್ತಾ ಇದ್ರೆ ಅವ್ರ ಮಾತು ಕೇಳಬೇಕು ಎಷ್ಟೊಂದು ಪ್ರತಿಭೆ ಇರ್ತಾ ಎಷ್ಟು ಚಂದ ಹಾಡ್ತಾನೆ ಅನ್ನುವಂಥದ್ದನ್ನ ನಾವೆಲ್ಲರೂ ಆ ವಿದ್ಯಾರ್ಥಿಯನ್ನು ಹೊಗಳ್ ಆ ರೀತಿ ತಮ್ಮಲ್ಲಿರ್ತಕ್ಕಂಥ ಕಲೆಯನ್ನ ಹೊರಗೆ ತರಲಿಕ್ಕೆ ಕಾರ್ಯಕ್ರಮವನ್ನ ಮಾಡಿದ್ದಾರೆ ಒಂದರಿಂದ ಒಳ್ಳೆ ಪ್ರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವೈಯಕ್ತಿಕ ಗೀತಿಗಳನ್ನ ವೈಯಕ್ತಿಕ ಸ್ಪರ್ಧೆಗಳನ್ನು ಕಾರ್ಯಕ್ರಮವನ್ನ ಈ ಪ್ರತಿಭಾತ್ಮ ರಂಜಿಯಲ್ಲಿ ಇಟ್ಕೊಳ್ಳುವಾಗಿದೆ ಅದೇ ಕಾರ್ಯಕ್ರಮದಲ್ಲಿ ಆಗ್ತಾ ಇದೆ టి జఖండి తి ఎలా సంబంధ ప్రతిభా కాలేజీ యశస్వే నేను మదురుకణి అందర కల విన పౌరూరు అనేక ప్రతిభెత్సవ ప్రశస్తి పడిలికే అనురా వ్యక్తి అనేక పైలాంటి బహుశా మధురకం చిన్న ఉద్యోగాలు సంఘాబాయన ಹೆಮ್ರೈಡಿ ಮಲ ಸಾರಿ ಹೆಮ್ರೈಡಿ ಮಲ ಅದು ಬಹಳ ಕುಪ್ರಸಿದ್ಧ ಮೊದಲು ಕೇಳಬೇಕಾದ ಆ ರೀತಿ ಕಲಿಯಬೇಕಾಗ ಹೀಗಾಗಿ ಬೇಗನೆ ಎಲ್ಲ ಶಿಕ್ಷಕರು ತಮ್ಮ ತಮ್ಮ ವಹಿಸಿಕೊಟ್ಟಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಕರಾರುವಕ್ಕಾದ ನಿರ್ಣಯಗಳನ್ನ ಕೊಡೋದ್ರ ಮುಖೇನ ಹಂಸ ಕ್ಷೀರ ನ್ಯಾಯದಂತೆ ತೀರ್ಪನ್ನು ಕೊಟ್ಟು ಇಲ್ಲಿ ಪ್ರಥಮ ದ್ವಿತೀಯ ತೃತೀಯ ಬಂದಿರತಕ್ಕಂಥ ಮಕ್ಕಳು ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಅವರು ತಮ್ಮ ಸ್ಥಾನವನ್ನು ಗೆಟ್ಟಿಸುವ ರೀತಿಯಲ್ಲಿ ಆಗಬೇಕು ಅದೇ ಅದೇ ಮುಖೇನವಾಗಿ ರಾಜ್ಯ ಮಟ್ಟದಲ್ಲಿಯೂ ಕೂಡ ಅವರು ಸ್ಥಾನಗಳನ್ನು ಪಡೆಯುವುದರ ಮುಖಾಂತರ ನಮ್ಮ ಜಮಖಂಡಿ ತಾಲೂಕನ್ನು ಭಾಳ ಶ್ರೇಷ್ಠ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡಬೇಕಂತೇಳಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಈಗ ತಾನೇ ಮುದುರಡ್ಡಿ ಸರ್ ಹಾಗೆ ಓದು ಬರಹದಿಂದ ಅಷ್ಟೇ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಓದು ಬರಹ ಒಂದು ನಮ್ಮ ಜೀವನಕ್ಕೆ ಅಗತ್ಯವಿದೆ ಬಟ್ ಅದೇ ಜೀವನವಲ್ಲ ನಮ್ಮ ಜೀವನ ಏನಂತಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಭಗವಂತನ ಸೃಷ್ಟಿಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಕೂಡ ವಿಭಿನ್ನ ವಿಶಿಷ್ಟ ಮತ್ತು ಶ್ರೇಷ್ಠವಾಗಿರ್ತಾರೆ ಅವನದೇ ಆಗಿರ್ತಕ್ಕಂಥ ಒಂದು ಕಲೆ ಸಾಹಿತ್ಯ ವಿಜ್ಞಾನ ಬೇರೆ ಬೇರೆ ರಂಗದಲ್ಲಿ ಇರ್ತಾರೆ ಈಗೇನು ಹೇಳಿದ್ರು ಅವರು ಈಗ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಭಾಳಷ್ಟು ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಮುಂದಿದ್ದಾವೆ ಎ ಪಿ ಜೆ ಅಬ್ದುಲ್ ಕಲಾಂ ಇರ್ಬೋದು ಸರ್ ಸಿ ವಿ ರಾಮಣ್ಣ ಇರ್ಬೋದು ಗಂಗುಬಾಯಿ ಹನ್ಗಲ್ ಅವರು ಇರ್ಬೋದು ಭೀಮ್ ಜೋಶಿ ಇರ್ಬೋದು ಹಾಗೆ ಈ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮ ಅಂತಂದ್ರೆ ಮಧುರಕಂಡಿ ಅಂತಕ್ಕಂಥ ಇಡೀ ಜಗಜ್ ಇಡೀ ರಾಜ್ಯಕ್ಕೆ ಅಷ್ಟೇ ಅಲ್ಲ ಇಡೀ ದೇಶಾದ್ಯಂತವೂ ಕೂಡ ಉತ್ತಮ ಕಲಾವಿದರನ್ನು ನೀಡಿರ್ತಕ್ಕಂಥ ಈ ಗ್ರಾಮ ಆ ಗ್ರಾಮದಲ್ಲಿ ನಾವು ಈ ಒಂದು ಪ್ರತಿಭಾ ಕಾರ್ಯಾಂಜಿನ ಹಂಕೊಂಡಿರ್ತಕ್ಕಂಥದ್ದು ಕೂಡ ಅಷ್ಟೇ ಸಹವಾಗಿರ್ತಕ್ಕಂಥದ್ದು ಈ ಗ್ರಾಮದಲ್ಲಿ ಏನು ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಇಲಾಖೆ ವತಿಯಿಂದ ನಾನು ಅಭಿನಂದನೆಯನ್ನು ಹೇಳಿ ಕೆಲಸ ಪಡ್ತಾ ಇದ್ದೀನಿ ಕಾರಣ ಅಲ್ಲಿ ಬಂದಿರ್ತಕ್ಕಂಥ ಮಕ್ಕಳು ಗೀತ ಗಾಯನ ಹೇಳ್ತಾರೆ ಆಮೇಲೆ ಉರ್ದು ಗಜಲ್ ಹೇಳ್ತಾರೆ ಮರಾಠಿ ಆಮೇಲೆ ಕನ್ನಡ ಕಂಠಪಾಠಗಳು ಮತ್ತು ಕ್ಲೈಮ್ ಮಾಡ್ಲಿಂಗ್ ಅಂದರೆ ಕೆಸರಲ್ಲಿ ಚಿತ್ರಗಳು ಬಿಡಿಸ್ತಕ್ಕಂಥದ್ದು ಹಾಡುಗಳು ನೃತ್ಯ ಮಿಮಿಕ್ರಿ ಒಂದು ಹುಡುಗ ನಾವು ಫಂಕ್ಷನ್ ಮುಗಿಸಿ ಬರ್ತಾಯಿದೀವಿ ಎಲ್ಲೆಟ್ಗಳಿಗೆ ಆ ರಸ್ತೆಗೆ ಹೋದ್ರೂ ನಾಯಿತ್ರ ಹೋದಕ್ಕಂಥ ಹಚ್ಚತ್ತ ಎಲ್ಲರೂ ಆಗತ್ತೆ ಹಣ ಹಾಳಾಕತಿವಿ ಎಲ್ಲರೂ ಕೂಡ ಇಲ್ಲದನ್ನ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಆ ಕಲೆಗಳು ವಿದ್ಯಾರ್ಥಿಯಲ್ಲಿ ಇರ್ತವೆ ಅಂತ ಸೂಕ್ತವಾಗಿರ್ತಕ್ಕಂಥ ಕಲೆಯನ್ನ ಹೊರಹೊಮ್ಮಿಸ್ತಕ್ಕಂಥ ಇರ್ತಕ್ಕಂಥ ಏಕೈಕ ವೇದಿಕೆ ಯಾವುದಾದ್ರೆ ಅದು ಪ್ರತಿಭಾ ಕಾರಂಜಿ ವೇದಿಕೆ ಹೀಗಾಗಿ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳು ಓದು ಬರೋದ್ರ ಜೊತೆಗೆ ತಮ್ಮ ಭವಿಷ್ಯವನ್ನ ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಇರ್ತಕ್ಕಂತಹ ಒಂದು ಕಾರ್ಯಕ್ರಮ ಇದಾಗಿದೆ ಈ ಕಾರ್ಯಕ್ರಮಕ್ಕೆ ಏನು ತನು ದನ ಮನ ಕೊಟ್ಟು ಇವತ್ತಿನ ಕಾರ್ಯಕ್ರಮಕ್ಕೆ ಊಟ ಪೆಂಡಲ್ ವ್ಯವಸ್ಥೆ ಮಾಡಿದರೆ ಅವರಿಗೂ ಕೂಡ ನಾನು